ಇತ್ತೆ ಇರೆಗೊಂಜಿ ಮಲ್ಲ ಫ್ಯಾನ್ ಉಲ್ಲೇರ್. ಆರ್ ಪಂತೇರ್, ಇರೇನ ಯಾನ್ ಮಲ್ಲ ಫ್ಯಾನ್. ಇರಿಗ್ ಫ್ಯಾನ್ ಪಂಡ ಗೊತ್ತಂಡತ, ಈರ್ ಪಂಡ ಮಸ್ತ್ ಇಷ್ಟ ಅರಿಗ್. ಅಂಚಾದ್ ಈರ್ ಈನ ಕೇಂಡಲ ಆರ್ ಮಲ್ತ್ ಕೊರ್ಪೇರ್ಗೆ. ಇರೆಗ್ ಏನ ಬೋಡು, ಏನ ಆಸೆ ಉಂಡು, ಅಂಚ ಪೂರ ಆರ್ ಮಲ್ತ್ ಕೊರ್ಪೇರ್ಗೆ. ಇರೆಗ್ ಇಷ್ಟ ಆಯ್ನ ಒಂಜಿ ಐನ್ ಬಗೆ ಏನಾಂಡಲ ಅರೆಗ್ ಪನೊಡ್ಗೆ. ಆರ್ ನೆಕ್ಸ್ಟ್ ನೆಕ್ಸ್ಟ್ ವಾರ ಮೀನಿ ಆರ್ ಪೋಸ್ಟುಡು ಈ ಜಿಂಡಲ ಇರೆಗ್ ಒಯ್ಟ್ ಅಂಡಲ ಆರ್ ಕಡ ಬುಡ್ಪೇರ್ಗೆ. ಈರ್ ಕೇನ್ಯವೇನ ಆರ್ ಕಡ ಬುಡ್ಪೇರ್ಗೆ.
ಆ ಪೋಸ್ಟ್ ಡೇ ಕಡ ಬಿಡೋದು ದನ ಏನಲ್ಲಿ ಇತ್ತಿನ ಬರ್ತಿದ್ದೇನೆ.
<laughs> ಅವ ಆರ್ ಎಂಚಲ ಕಡ ಉಡಾಡು. ಇತ್ತ ಈನ ಪನ್ಲೆ, ಈನ ಮಾತ ಬೋಡು ಇರೆಗ್ ಐನ್ ಐಟಮ್ ಪನೊಡ್ಗೆ ಏನ ಆಂಡಲ.
ಒಂಜಿ ಕನ್ನಡಕ. ಕನ್ನಡಕ ಪಂಡ ಎಂಕ್ ಕೈತಲ್ ತೂಪುನಂಚಿನ ಕನ್ನಡಕ ಅವಡು. ದೂರದ ದೃಷ್ಟಿ ತೋಜುಂಡು ಎಂಕ್. ಅಂಚ ಕೈತಲ್ಲ ತೋಜುಂಡು. ದಾದಾಂಡಲ ಅಕ್ಷರ ತೋಜಿ.
ದೂರಡೊಂಜಿ ತೋಜುನ ಕನ್ನಡಕಲ್ಲ.
ದೂರಡು ತೋಜಿನ ಪೊಚ್ಚಿ ಒಂಜೆಟೆ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಒಂಜಿ ಕಿನ್ಯ ಗ್ಲಾಸ್, ಒಂಜಿ ಮಲ್ಲ ಗ್ಲಾಸ್.
ಒಂಜಿ ಮಲ್ಲ ಗ್ಲಾಸ್ ಐತೆ, ಒಂಜಿ ಕಿನ್ಯ ಗ್ಲಾಸ್.
ಅವು ತಿತ್ತು ತೂಪುನ. ಒಂಜಿ ಅವು ಕೊರ್ಲೆ. ಬೊಕ್ಕ ಒಂಜಿ ಗ್ಯಾಸ್ ಬೋಡಿತ್ತು ನಡ ಬೊಚ್ಚ ಒಂಜಿ ಸಾವಿರ 2,000 ಉಂಟು ಆಪುನ.
1,000 ಒಂದ್ 2,000ದ ಮತ್ತೆ ಆರೆಗೆ ತೊಂಬೇಕೆ. ಅರೆಗೆ ಬೋಡಿತ್ ಮಲ್ಲ ಮಲ್ಲ ಐಟಮ್ ನಿಗುಲ್ ಕೊರೊಡ್ಗೆ. ನೆಕ್ಸ್ಟ್.
ನೆಕ್ಸ್ಟ್ ಒಂಜಿ ಎನ್ನ ಒಂಜಿ 7,000 ರೂಪಾಯಿ ಬರ್ರಂಡು.
ಹೋಯ್ತಾ?
ಅವು ಒಂದು ಬರ್ಪುನದ ತಿಂಗಳು ತಿಂಗಳು ಎಂಚಿನ ಲಕ್ಷ್ಮಿ ಅವು?
ಹಾ, ಗೃಹಲಕ್ಷ್ಮಿ.
ಎಂಚಿನ ಲಕ್ಷ್ಮಿ ಅವು?
ಹಾ, ಗೃಹಲಕ್ಷ್ಮಿ. ಗೃಹಲಕ್ಷ್ಮಿ ತಾರಿಗೊಂಜಿ ಬರೊಂದಿಜ್ಜಿಗೆ.
ಅರ್ಜೆಂಟ್.
ಮೊರಳಿಡ್ ಬೊಕ್ಕಾರ್ ಬೊಬ್ಬೆಡೊಂದುಲ್ಲೇರ್.
ನಾಲ್ಕು ಸಲ ಚೆಕ್ ಮಲ್ತೆ, ಬೊಯ್ಜಿ.
ಅರೆಗ್ ಲಕ್ಷ್ಮಿ ಹೆಬ್ಬಾಳ್ಕರ್ ನೆರ್ದು ನೆರ್ದು ಕಾಡ್ಬೇರು.
ಉಳನೆ ಯಾರು ಬತ್ತಿತ್ತೇರು?
ಏಪ ಕಡ ಬುಡ್ಪ. ಹಾ, ಮೊರಳಿ ಪಂಚಾಯತಿಗೆ.
ಆ ಪಂಚಾಯತಿ ಪೋಯ್ದೇರಿ, ಯಾನ್ ಪೋತುಜಿ, ಏನು ಬೆಲೆ ಪೋತಿತ್ತೆ. ದಿನ ಪೋತು ಪನ್ಪೆ. ಎಂಕ್ ಅರ್ಜೆಂಟ್ ಪಾಡು ಬೋಡಿತ್ತೆ ಅವು ಒಂದು.
ಎಲ್ಲಿ ಸಿಗ್ತಾ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ, ಇದು ನಮ್ ದೇಶ ಅಂದ್ರೆ.
ಎಲ್ಲ ಬರ್ಪುನ ಕಾಟೊಂದುಲ್ಲೆ, ಬೊಯ್ಜಿ. ಇನಿ ಚೆಕ್ ಮಲ್ತೆ.
ಖಾಲಿ 130 ರೂಪಾಯಿ ಉಂಟು.
ಉಂಡು.
ಐಡ್ ಬೊಕ್ಕ ಇತ್ತೆ ಅವು ಬೋರ್ಡ್ ಇತ್ತೆ. ಖಾಲಿ 2,000 ತಾ?
ಕಟ್ಟು.
ತಾ?
ಕಟ್ಟು.
2,000?
ವೇಟು 2 ತಿಂಗಳು 3 ತಿಂಗಳು ನಾ 7,000 ಬರ್ರ ಉಂಡು ಎಂಕ್. ಬೊಯ್ದಿ ಮಾಂತಿರೆಗ್ ಬರ್ತನೆ ಎಂಕ್ ಬೊಯ್ಜಿ.
ಒಟ್ಟುಗು 7,000 ಬರುಂಡ? ಒಟ್ಟಿಗೆ 7,000 ಬರುಂಡುಗೆ.
7,000 ಬತ್ತು ಜಿಲ್ಲಲ 2,000 ಬರೋಡಿ.
2,000 ಬರೋಡೆ ಗೊತ್ತಂಡೆ. ಇತ್ತೆ ಅರ್ಜೆಂಟ್ ಉಂಡರಿ, 2,000 ಕಡಬುಡೋಡು ಏರ್ಲಾಡ್. ಇತ್ತೆ ಆರ್ ಲಕ್ಷ್ಮಿ ಹೆಬ್ಬಾಳ್ಕರ್ ಕಡಬುಡ್ಜೆಂಡ ಇತ್ತೆ ಆರಿಗೆ ಪಂತೇರತ ಕೊರ್ಪೆಂದ್ ಆರ್ ಅಂಡಲ ಕಡಬುಂಡರಿಗ್ ಆಪುಂಡು. 2,000 ಅಂಡಲ ಇತ್ತೆ ಕಡಬುಡೋಡರಿ, ಅರ್ಜೆಂಟ್ ಉಂಡು ಗೊತ್ತಂಡತ.
ಆಲ್ರೆಡಿ ಸೌಂಡ್ ಬರ್ತಾ ಇದೆ ಡೀಟೇಲ್ಸ್ ಅಲ್ಲಿ.
ಕನ್ನಡ ತಾಯಿ ಮಕ್ಕಳೆಲ್ಲ ಎದ್ ಬಂದ್ರಪ್ಪ, ಹೋಗ್ಮಾ.
ಹಾ, ನೆಕ್ಸ್ಟ್ ಇತ್ತೆ ಕನ್ನಡಕ ಒಂಜಾಂಡ್ ನನ್ನ 7,000 ರೂಪಾಯಿ ಕಡಬುಡೋಡು.
ಕಡಬು.
ಹೋಯ್ತಾ? ಗೃಹಲಕ್ಷ್ಮಿ.
ಪಲ್ಲೆ.
ನೆನಾಪುಡ ಕಡಬುಡೋಡು ಗೊತ್ತಂಡತೆ. ಇತ್ತೆ 7,000 ಕಡಬುಡ್ ಜೆಂಡಲ ಅಟ್ಲೀಸ್ಟ್ 2,000 ಅಂಡಲ ಅರಿಗ್.
ಬೂರೋಡಿ.
ಬೂರೋಡೆ. ಏಪ ಬುರುಡು?
ಎಲ್ಲ ಬಯ್ಯ ಗಂಡಲ ಬೂರೋಡಿ.
ಹಾ, ಎಲ್ಲೆ ಬೈಯಾಗ ಬೂರೋಡು ಗೊತ್ತಂಡತ. ಹಾ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ನೆಕ್ಸ್ಟ್ ಮೂಜಿನೆದ.
ಮೂಜಿನೆದ ಫ್ಯಾನ್ ಫ್ಯಾನ್.
ಹಾ, ಫ್ಯಾನ್ ಬೋರ್ಡ್ಗೆ. ಹಾ.
ನಿಗನ ರಿಪೇರಿ ಮಾಡ್ತದ ಕೊರ್ಪುನ ಫ್ಯಾನ್ ಬಡ್ಚೆಂಗ್.
ಹಾ, ರಿಪೇರಿ ಮಲ್ತದ್ದು ಕೊರ್ಪುನ ಫ್ಯಾನ್ ಬೊಡ್ಚಿ, ಮಲ್ಲ ಫ್ಯಾನ್ ಬೋರ್ಡು, ಕಿನ್ಯ ಫ್ಯಾನ್.
ಮಲ್ಲ fan. ಫ್ಯಾನ್ ನಾಲಾತುಂಡು.
ಫ್ಯಾನ್.
ಫ್ಯಾನ್ ಪಾಡ್ದು ತಿರ್ಗದು ಜಪ್ಪುವೆರ್. ಎಂಕ್ ರಾತ್ರಿ ಜಪ್ಪರ ಬುಜ್ಜಿ. ನೆಲಟ್ ಜೆತ್ತೊಂದುಲ್ಲೆ.
ಅಕಲ್ಲ ದುಂಬು ಲೈಕ್ ಫ್ಯಾನ್ ಇತ್ತುಂಡು ರಡ್ಡ್ ಜನ, ರಡ್ಡ್ ಜನಕ್ ರಡ್ಡ್ ಫ್ಯಾನ್ ಇತ್ತುಂಡು. ಎಂಕ್ಲೆಗ್ ಒಂಜಿ ಸಪ್ರೇಟ್, ಅಕ್ಲೆಗ್ ಒಂಜಿ ಸಪ್ರೇಟ್ ಇತ್ತುಂಡು.
ಎನ್ನ ಫ್ಯಾನ್ ಹಾಳಾತುಂಡು.
ಇತ್ತೆ ಹಾಳಾತುಂಡು. ಅಂಚಾದರೆಗಿತ್ತೆ ಅರ್ಜೆಂಟ್ ಒಂಜಿ ಫ್ಯಾನ್ ಬೋರ್ಡ್ಗೆ. ಏತ್ ರೂಪಾಯಿದ ಫ್ಯಾನ್ ಬೋರ್ಡು?
ಒಂಜಿ 5,000, 2,000, 3,000, 3,000, 2,000 ಮಟ್ಟ ಕೊಡ್ತೇವೆ.
5,000ದ ಫ್ಯಾನ್?
ಅವು ಮಲ್ಲ.
5,000ದ ಫ್ಯಾನ್ಗೆ ಕೊರಿಯಡ ಆಂಡ್ ಗತಿ. 5,000ದ ಫ್ಯಾನ್ ಈನಿಕ್ ಒಂಜಿ 2,000ದ ಫ್ಯಾನ್ ಯಾವು?
ಕೊರಿಯಂಡ ಆವು. ಪರತ್ತು ಮಿನಿ ಕೊರ್ಪುನ ಕೊಡ್ತಿ ಸತ್ಯ ಅವು.
ಆ, ಪೊಸತ್ತೆ ಅವಡು ಗೊತ್ತಾಂಡತೆ.
ಓಪನ್ ಮಲ್ಪುನ ಯಾನೇ ಓಪನ್ ಮಲ್ಪೊಡು.
ಆರೆ ಓಪನ್ ಮನ್ಪೊಡು, ಏರ್ಲ ಓಪನ್ ಮನ್ಪರ ಇಜ್ಜಿ ಗೊತ್ತಾಂಡ. ಅದು ಒಂದು ಮತ್ತ ಕಂಡೀಷನ್ ಅನ್ನು ಉಂಡು.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ.
ನೆಕ್ಸ್ಟ್ ಏನ ಪಂಡ್ರ ಪೋಯರ್?
ನೆಕ್ಸ್ಟ್ ಏನ ಪಂಡ್ರ?
ಮತ್ತೆ ಇಂಚ ಪಂಡರಿ ನನ್ನ ಏನ ಪಂಡ್ರ ಪೋಯರ್ ಇಂಚ ನಾಲ್ನೇದ. ನಾಲ್ನೇದ ಏನ? ಒಂದೇ ಫಸ್ಟ್ ಕನ್ನಡ ಕಾಂಡ, ನೆಕ್ಸ್ಟ್ 7,000 ರೂಪಾಯಿದ ಬರೋಡು, ಅಟ್ಲೀಸ್ಟ್ 2,000 ಅಂಡಲ ಬರೋಡು ಐಟ್.
ಫ್ಯಾನ್.
ಮುಜ್ನೆದ ಫ್ಯಾನ್, ಅಂತಿಂತ ಫ್ಯಾನ್ ಅತ್ತು.
ಗ್ಯಾಸ್ ಕಡ ಪುಡಿಯಲ್ಲ ಆವು. ಗ್ಯಾಸ್.
ಗ್ಯಾಸ, ಆ ಗ್ಯಾಸ್ ಕಡ ಪುಡಿಯರಡಲ ಆವು.
ತುಂಬೇರ ಆಪುಜಿ.
ಕನಕ್ ತುಂಬಾ.
ಕಣಕ್ ಬಾರಿ ದೂರ ಉಂಡು.
ದೂರ.
ಗ್ಯಾಸ್ ಉಂಡು, ಅರ್ಜೆಂಟ್ ಗ್ಯಾಸ್ ಬೋಡು.
ಗ್ಯಾಸ್ ಒಬ್ಬ ಸತ್ಯಗೆ ನಾಯಿ ಕುಟ ಕುಟಕ ಅಂದುಂಡು. ನಾ ಅರ್ಜೆಂಟ್ ಇತ್ತೆ ಗ್ಯಾಸ್ ಬೋರ್ಡ್ಗೆ. ಅಂಚ ಅದು ಗ್ಯಾಸ್ ಕೊರಿಯಡಲ ಆಪುಂಡಿಗೆ. ಬೊಕ್ಕ?
ಬೊಕ್ಕೇನ ಬೊಕ್ಕೇನ ನೀನು?
ಮೊಬೈಲ್.
ಮೊಬೈಲ್ ಮೊಬೈಲ್ ಒಂಜಿ ಬೋರ್ಡ್ ಇತ್ತದು.
ಮೊಬೈಲ್ ಒಂಜಿ ಮರಣಿಡ್ ಬೊಕ್ಕ ಮಸ್ತ್ ಒಂದಿತ್ತು. ಮೊಬೈಲ್ ಬೋರ್ಡ್, ಮೊಬೈಲ್ ಬೋರ್ಡ್ ಬಂದು ಮಸ್ತ್ ಸರಿ.
ಮಸ್ತ್ ಏರ್ ಎಂಕ್ ಏರ್ಲ ಮೊಬೈಲ್ ಕೊರ್ಪುಜೆರ್.
ಯಾನ್ ಕೊರ್ಪೆ.
ಪಾತೆರ್ನ 5 ನಿಮಿಷಡು ಅಗ್ಲೇ ಕೊರೊಡು. ಎಂಕ್ ಬಾರಿ ಬೇಜಾರ ಒಂದುಂಡು ಮೊಬೈಲ್ ಇಜ್ಜಿಂದು. ಎಂಕ್ಲ ಕಿನ್ಯ ಮಾತ.
ಬೊರ್ಚಿ, ಕಿನ್ಯ ಮಾತ ಬೊರ್ಚಿ ಗೊತ್ತಂಡೆ. ಯಾನ್ ಬೊರ್ಚಿ ಗೊತ್ತಂಡೆ. ಯಾನ್ ಮಸ್ತ್ ಸರಿ ಪಂತೆ. ಅರ್ಜೆಂಟ್ ಓಡೆಗಂಡ ಪೋಂದಿಪ್ಪುನಾಗ ಭೂಮಿಗೆ ಕಾಲ್ ಮಲ್ಪುಡು. ನಮಕ್ ಮೇರ್ ಓಲ್ಲೇರು ಏನ ಅಂತ ಬಂದು ಓಲ್ ಪೋಪೇರು ಓಲ್ ಬರ್ಪೇರು ಅಂದ್ ಎಂಗ್ಲೆ ಗೊತ್ತಾಪುಜಿ. ಅರ್ಜೆಂಟ್ ಏನಂಡಲ ಪನ್ರೆ ಇತ್ತಂಡ ನಮ್ಮ ಕಾತೊಂದು ಕುಲ್ಲೊಡಿ ಇರ್ನ ಇಲ್ಲ ಬರ್ಪುನ್ ಮುಟ್ಟ. ಒಡೆಗಂಡ ಪೋದಿತ್ತನ ಒಡೆ ಪೋಯೇರಂದ್ರೆ ಟೆನ್ಷನ್ ಆಪುಂಡು.
ಇಂಚೆಪ್ನಾಗ ಕಿನ್ಯ ಮೊಬೈಲ್ ಅಂಡಲ ಒಂಜಿ ಅರ್ಜೆಂಟ್ಗೆ.
ಕಿನ್ಯ ಮೊಬೈಲ್ ದಾಲ ಬರ್ಪುಜಿ.
ಅರೆಗು ಮಲ್ಲ ಮೊಬೈಲೇ ಬೋಡಿಗೆ.
ಐಟು ಪೂರ ಬರುಡು.
ಈತ್ ಮಲ್ಲ ಮೊಬೈಲ್
ಬರುಡು, ಅವು ತೂಪುನ ಪೂರ ಬರುಡು, ಚಿತ್ರ ಬತ್ತ ಬರುಡು.
ಚಿತ್ರ ಮಾತ.
ಡ್ಯಾನ್ಸ್.
ಎಂಕುಲು ಮೆಸೇಜ್ ಏರ್ನ ಮೆಸೇಜ್?
ಮೆಸೇಜ್. ವಾಟ್ಸಪ್ ಗೀಸಪ್ ಪೂರ ಬೋಡು ಐಟು.
ಏರ್ನ ಮೆಸೇಜ್? ಏನ ಮಾಮು ಮಿತ್ರದ ಕಡ ಮೆಸೇಜ್.
ಬೋಡಪ್ಪನವು.
ಅವು ಮತ್ತ ಬೋರ್ಡ್ಗೆ ಮೆಸೇಜ್ ಬೊಕ್ಕ ಚಿತ್ರ ಯೂಟ್ಯೂಬ್ ಪೂರ ಬರ್ಪುನ ಪೂರ ಬೋರ್ಡ್ಗೆ ಅರೆಗ್. ಐಡ್ ಬೊಕ್ಕ ಅವೇ ಕಿನ್ಯ ಮಾತ ಮೊಬೈಲ್ ಆಪುಜಿ ಗೊತ್ತಂಡತೆ. ಅವೇ ಮೊಬೈಲ್ ಕೊರಂಡನಿಗಲ ಅವು ಬೋರ್ಡರಿ. ನೆಕ್ಸ್ಟ್.
ಪರತ್ ಮಾತ ಬೊಡ್ಚಿ.
ಪರತ್ ಸೆಕೆಂಡ್ ಹ್ಯಾಂಡ್ ಪೂರ ಬೊಡ್ಚಿಗೆ, ಹೊಸತ್ತೆ ಅವಡು ಗೊತ್ತಂಡತ. ನೆಕ್ಸ್ಟ್.
ನೆಕ್ಸ್ಟ್.
ಅಂಗಿ. ಅಂಗಿ ಮಾತ ಬೊಡ್ಚ?
ಪ್ಯಾಂಟ್. ಪ್ಯಾಂಟ್, ಪುಸ್ ಪ್ಯಾಂಟ್, ಪುಸ್ ಪ್ಯಾಂಟ್ ಬೋಡು.
ಪುಸ್ ಪ್ಯಾಂಟ್ ಬೋರ್ಡ್ ಗೊತ್ತಂಡತ. ಪುಷ್ ಪ್ಯಾಂಟ್ ಬೋರ್ಡ್.
ನಾನ ಕೊರುದು 150 ರೂಪಾಯಿದ ಕೊರ್ಪುನತ್ತು, ಒಂಜಿ 200 ರೂಪಾಯಿದ, 250, 300 ರೂಪಾಯಿದ.
ಒಪ್ಪೋ 150 ಪೂರ ಮಾತ ಬೊಡ್ಚಿ ಗೊತ್ತಂಡತ.
ಕೊರಿಯರ್ ನಂಡ 2 ದಿನ ಪರಿಹಾರ ಅಲ್ಲಿ. ಕೊರಿಯರ್ ಒಂಜಿ ನೆನಪುಗು ಬೋಡತ.
ನಿಗಲ್ ಕೊರ್ನಿಯ ನೆನಾಪುಗೊಂಜಿ ಅರೆಗ್ ಪ್ಯಾಂಟ್ ಬೋಡು ಖಾಲಿ.
ಅರ್ಜೆಂಟ್ ಇತ್ತು ಪುಸ್ ಪ್ಯಾಂಟ್ ಬೋಡು.
ಅರ್ಜೆಂಟ್ ಪುಷ್ ಪ್ಯಾಂಟ್ ಬೋಡು. 150 ರೂಪಾಯಿದ ಮಾತ ಆಪುಜಿ, ಖಾಲಿ 250 ರೂಪಾಯಿದ ಮಿತ್ತೆ ಅರಿಗ್ ಪ್ಯಾಂಟ್ ಬೋಡು.
ಮಗು ಆಗಿದ್ದಿದ್ರೆ ಓಕೆ. ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ.
ಪ್ಯಾಂಟ್ ಮಾತ್ರ ಯಾವ?
ರಡ್ಡು ಟಾಪ್ ಪಡೆಯಿರಿ.
ರಡ್ಡು ಟಾಪ್ ಲ ಬೋರ್ಡ್ಗೆ ಲೈಕ್ ಲೈಕ್ the top ಕಡ ಬುಡೋರ್ಗೆ ಕಾಂಜಿ ಪಿಂಜಿದ ಮತ್ತೆ ನಮ್ಮ ಕಾಪುಜಿ ಗೊತ್ತಾಂಡ.
ಮೂಲು ನೆರಿ ಬರ್ಪುಂಡತ ಅಂಚಿದ ನಾವು. ಮೂಲು ನೆರಿ ಬರ್ಪುಂಡತ ಅಂಚಿದ ನಾವು.
ಮೂಲ್ ನೆರಿ ಬರ್ಪುನ ಡ್ರೆಸ್ ಟಾಪ್ ಮತ್ತ ಅವಡು. ಎಂಕ್ಲೆಡ ಒಂಜಿ ದಿನಲ ಇಂಚ ಪುರ ಪಂತಜೇರ್ ಗೊತ್ತಾಂಡತೆ. ನಿಗುಲ್ ಎನ್ನೋಡು ಕೇನ್ನಾಗ ಓ ದಾಲ ದೆತ್ತೇ ಕೊರ್ಪುಜೇರ ಅಂದ ಅಂಚ ಮಾತ ಆಸೆ ಇಪ್ಪುಂಡ ಎನ್ನೋಡು ನಿಗುಲ್ ಪುರ. ಇತ್ತ ಈತ್ ಮಾತ ಅರ್ನ ಆಸೆ ಗೊತ್ತಾಂಡತ. ಗ್ಯಾಸ್ ಒಂಜಿ ನೆನಪುಡುಗೆ, ಗ್ಯಾಸ್ ಒಂಜಿ ನೆನಪುಡು ಕೊರೊಡುಗೆ ಅರೆಗ್. ಅರ್ನ ಅರೆಗ್ ಏರ್ ಕೊರ್ಪೆ ಅಂದ್ ಪಂತಾರ.
ಅಂದ.
ಆರ್ನ
ಪೂರ ಕೊರೊಡು.
ಇತ್ತ ಇರ್ ಕೊರ್ಪಿರ ಅನ್ಸೊಂದುಂಡ ಆತ್ ಮಾತ?
ಹೂವನ್ನ ಒಂದೆಲ್ಲ ಇದು.
ಖಾಲಿ ಈ ತುತ್ತದ ದಾದ ಅಂಡಲ ಕೊರ್ಲೆ, ಖಾಲಿ ಈ ತುತ್ತದ ದಾದ ಅಂಡಲ ಆಪುಂಡು ಗೊತ್ತಂಡ. ಈ ತುತ್ತದ ಕೊರ್ಲೆ. ಆರ್ನ ಇತ್ತ ಪಂತರತ ಅರೆಗ್ ಕಮೆಂಟೆಡ್ ಆರ್ನ ಆಸೆ ಮಾತ ನೆರವೇರಿಸುವ ಐನ್ ಐಟಮ್ ಪನ್ಲೆ ಅಂದ್ ಪನ್ಪುನರಿಗ್ ಲೀಸ್ಟ್ ಯಾನ್ ಮಲ್ದೆ. ಈನಪುರ ಅರೆಗ್ ಬೋರ್ಡ್ ಬಂದ್ ಫಸ್ಟ್ ಕನ್ನಡಕ ರಡ್ಡ್, ಒಂಜಿ ಕಿನ್ಯ ಗ್ಲಾಸ್ ದ, ಒಂಜಿ ಮಲ್ಲ ಗ್ಲಾಸ್ the board ಕನ್ನಡಕ.
ಒಟ್ರಾಸ್ ಸ್ಟೈಲ್ ಬೋಡು.
ಒಂಜಿ ಕಿನ್ಯ ಗ್ಲಾಸ್
ನಾಗ ಸ್ಟೈಲ್ ಅವಡು.
ಒಂಜಿ ಕಿನ್ಯ ಗ್ಲಾಸ್
ನಾಗ ಸ್ಟೈಲ್ ಅವಡು.
ಒಂಜಿ ಕಿನ್ಯ ಗ್ಲಾಸ್ the, ಒಂಜಿ ಮಲ್ಲ ಗ್ಲಾಸ್ the ಕನ್ನಡಕ ಬೋರ್ಡು. ಬೊಕ್ಕ ಈನ ಪಂಡ ಮುಟ್ಟದ ತೋಜೋಡು, ದೂರದ ತೋಜಂಡ ಮಲ್ಲೆಜ್ಜಿ ಕನ್ನಡಕಡ್. ಐಡ್ ಬೊಕ್ಕ ನೆಕ್ಸ್ಟ್ ದಿನ ಗೃಹಲಕ್ಷ್ಮಿ 7000 ಗೃಹಲಕ್ಷ್ಮಿ ಬರುಡು. ಐಟ್ ಖಾಲಿ 2000 ಬತ್ತುಂಡಲ ಇತ್ತೆ ಸದ್ಯಗ ಆಪುಂಡು. ಅರ್ಜೆಂಟ್ ಉಲ್ಲಿರಾರು ಅರೆಗ್ ಅರ್ಜೆಂಟ್ ಒಂಜಿ 2000 ಕಡೆ ಬುಡ್ಲೆ. ಬೊಕ ಮೂಜಿನದ ಫ್ಯಾನ್ 5000ದ ಫ್ಯಾನ್ ಆವುಡು, ಟೇಬಲ್ ಫ್ಯಾನ್ ಆವುಡು ಮಲ್ಲ. ಆರೇ ಓಪನ್ ಮಲ್ಪೊಡು, ಆರೇ ಇನೋಗ್ರೇಷನ್ ಪೂರ ಮಲ್ಪೊಡು ಆಯ್ತಾ.
ಐಡ್ ಬೊಕ್ಕ ನೆಕ್ಸ್ಟ್ ಮೊಬೈಲ್. ಮೊಬೈಲ್ ಐಟ್ ದಾದ ಮಲ್ಲ ಮೊಬೈಲೇ ಬೋಡು. ಐಟ್ ಚಿತ್ರ, ವಾಟ್ಸಪ್, ಐಟ್ ಬೊಕ್ಕ ಮೆಸೇಜ್ ಒಂದು ಮಾತ ಪೂರ ಬರುಡು. ಕಾಲ್ ಪಾತಾರೆ ಅವು ಒಂದು ಪೂರ ಬರುಡು ಐಕ್. ಬೊಕ್ಕ ಸೆಕೆಂಡ್ ಹ್ಯಾಂಡ್ ಮಾತ ಬೊಕ್ಕ ರಿಪೇರಿ ಮಲ್ದಿನ ಮಾತ ಕೊರ ಬಲ್ಲಿ.
ಅವು ಬೊಕ ಯಾನ್ ರಿಪೇರಿ ಅಂದ್ರೆ ಅಬ್ಜೆನಟ್ ಬೊಕ ಗ್ಲಾಸ್ ಮಂತ ಪೋಯಿನ ಆಪುಜಿ.
ಗ್ಲಾಸ್ ಮಾತ ಪೋಯಿನ ರಿಪೇರಿ ಮಲ್ಪುನ.
ಕೊರ್ನೆಡ್ದು 1 ರೂಪಾಯಿ ಏನ್ ಖರ್ಚು ಮಾಡ್ರೆ.
ಕೊರ್ನೇಡ್ ಬೊಕ್ಕ ನಿಗಲು ನಿಕುಲು ಕೊರ್ನೆ ವಾ ವಸ್ತುಗಳ 1 ರೂಪಾಯಿ ಖರ್ಚು ಮಲ್ತದಾರ್ ಕೂಡ ರಿಪೇರಿ ಮಲ್ಪುನ ಅಂಚಿತ್ನ ಓಲಾ ಕೊರೊಡ್ಚ. ಐಡ್ ಬೊಕ್ಕ ಲಾಸ್ಟ್ ದವು ಅಂಗಿ. ಐಟ್ ಪುಷ್ ಪ್ಯಾಂಟೇ ಅವಡರ್ ಈಗ ರಡ್ಡ್ ಪುಷ್ ಪ್ಯಾಂಟ್ ಅವಡು, ರಡ್ಡ್ ಡ್ರೆಸ್ ಅವಡು. ಐಟ್ ಡ್ರೆಸ್ ಕೂಡ ಮುಲ್ಪ ನೆರಿ ನೆರಿ ಬತ್ತಿನಾನೆ ಅವಡು.
ನೆರಿ ನೆರಿ
ಗೊತ್ತಾಡತ? ಈ ಐನ್ ಬಗೆತ ಆಸೆ ಮಾತ ಅರೆಡ ಉಂಡು. ಸೊ ನೀರು ಆಯ್ನಾತ ಬೇಗ ಅರೆಗ್ ನೆರವೇರಿಸಲೆ. ಸೊ ಬೊಕ್ಕ ಎಂಚ ಇತ್ತದ ಇಂತ ಲಾಗ್?
ದಾಯ್ಕಿತ್ತು.
ದಾಯ್ಕಿತ್ತಂಡ ಇರಿಗ್ ಮತ್ತೆ ಈತ್ ಮೋಕೆ ಮಲ್ತದ ಕೊರ್ಪೆಂದು ಪೂರ ಪನ್ಪೆರತ್ತ. ಇರಿಗ್ ಎಂಚ ಅನ್ಸುಂಡು? ಖುಷಿ ಆಪುಂಡ?
ಖುಷಿ ಆಪುಂಡು ಕೊರಿಯರ್ನ.
ಕೊರುವೆರಾ?
ಕೊರ್ಪೆರೆಜ್ಜರ.
ಗೊತ್ತಿಜದ. ಬೊಕ್ಕ ಯಾನ್ ಈನ ಗೊತ್ತುಂಡು ಒಂಜಿ ವಿಷಯ ಪನೋಡಿರಡ. ಯಾನ್ ಈತ್ ಪೂರ ಪೊರ್ತು ಪಂಡತ, ಅವು ಪೂರ ಸುಳ್ಳು.
ಗೊತ್ತಿತ್ತು ನಿಂಗೆ.
ಗೊತ್ತಿತ್ತಂಡ ಎಂಚ?
ಅವು ಸುಳ್ಳೆಂದು ಗೊತ್ತಿತ್ತು. ಬೊಕ್ಕ ಈತು ಮಾತ ಕೇಣ್ಣಾಗ್ಲೆ ಏರಲ್ಲ ಕೊರ್ಪೆರ? ಅವು ಕೇಣ್ಣ ಎಂಟ ಕೇ ಕೊರ್ಪುನಾಗ್ಲೆ ಏಪಲ ಕೇಣುಜೀರ. ಅಗ್ಲೆ ಕೊರೋಡು ಪನ್ಪುನ ಒಂಜಿ ಇಷ್ಟ ಇಪ್ಪುಂಡು, ಅಗ್ಲು ಕೊರ್ಪೇರು. ನಮ್ಮ ಪಂಡುದು ಅಗಲು ಕೊರ್ಪುಜೆರು.
ಏರ್ಲ ಕೊರ್ತುಜೆರ್ ಇತ್ನೆಟ?
ಏರ್ಲ ಕೊರ್ತಿಜೆರು. ಆರು ಒರಿ ಒಂಜಿ ಬ್ಯಾಗ್ ಕೊಡ್ತೇನೆ ಎಂಕ್ ಬತ್ತಿರ ಬೂರು ಪಾಡ್ರಂದು.
ಕೊರ್ತೇರ, ಆರೊಂಜಿ ಕೊರ್ತೇರ. ನಮ್ಮ ಇಜ್ಜಿ ಪನ್ಪುಜ ಕೊರ್ತೇರ, ನಮ್ಮ ಇಜ್ಜಿ ಪನ್ಪುಜ. ಆರ್ನ ಪುದರ್ ಬುಡ್ಚಿ, ಆರ್ ಪುದರ್ ಮೆನ್ಷನ್ ಮಲ್ಪರೆ ಏಪಲ ಇಷ್ಟ ಮಲ್ಪುಜೆರ್. ಅಂಚಾದ ಆರ್ ಪ್ರತಿ ಸರಿ ನಮಕ್ ಪೂರೈಕ್ಲಾ ಕೊರ್ತೇರ್. ಸುಮಾರು ಸರಿ ತಿಂಡಿ ಅವನ್ ಮಾತ ಕೊರ್ತೇರು. ಐಡ್ ಬೊಕ್ಕ ಮೇರೆಗ್ ಏನ ಬಚ್ಚಿರ ಪಾಡ್ರ ಬ್ಯಾಗ್, ಐಡ್ ಬೊಕ್ಕ ಸುಮಾರು ಐಟಮ್ಸ್ ಮಾತ ಕೊರ್ತೇರು. ನಮ್ಮ ವೆಡ್ಡಿಂಗ್ ಆನಿವರ್ಸರಿ ಕೊರ್ಪೆನ್ ಪಂದಿತ್ತೇರು. ಬಟ್ ಎಂಕುಲ್ ಫೋನ್ the tension ನಡೀತಾತ. ಅಂಚ ಅವಲ ಕೊರ್ ಅವಲ ಕೊರ್ರ ಆಯ್ಜರೆಡ ಇಜಿನ ಅವಲ ಕೊರ್ತುವೆರ್. ನೆಕ್ಸ್ಟ್ ಟೈಮ್ ಬತ್ತಂಡ ಕೊರ್ಪೆನ್ ಪಂತೇರು. ಸೊ ಕೊರ್ಪುಜಿ ಇಂದು ಏರ್ ಕೊರ್ಪುಜಿ ಮನ್ಪುಜಿ, ಆರ್ ಕೊರ್ಪೇರು. ಸೊ ಆರ್ ಮಾತ್ರ ಕೊಡ್ತೀನಿ. ಬೊಕ್ಕ ಬೇತೆ ಪುರ ಸಬ್ಸ್ಕ್ರೈಬರ್ ಪಂಡ ಆರ್ ಮಾತ್ರ ಕೊಡ್ತೀನಿ. ಬೊಕ್ಕ ಇತ್ನಟ ಮಾತ ಮೋಕೆ ಮಲ್ದಾರ್ ಯಾವು ದಾದ ಕೊರೊಡೆ ಪಂದ ದಾಲ ಇಜ್ಜಿ. ಈತನಟ ಈತ ಮೋಕೆ ಮಲ್ದಿನನೆ ಯಾವು ಅತ ದಾದ ಕೊರೊಡನ್ ಪಂದ್ ನಮ್ಮ ಒಲ್ಲ ಎಕ್ಸ್ಪೆಕ್ಟ್ ಮಲ್ಪೂಜ. ಕೊರೊಂಡ ಒಂಜಿ ಕೊರೊಡೆನ್ ಬಂದ್ ಎನ್ನುಜ, ಬಟ್ ಕೊರುಂಡ ಒಂಜಿ ಮೋಕೆ ನಮಗೆ ಎತ್ತೊನ್ ಬಾತೆ. ಸೊ ಅಂಚಾದ
ದಾಲಾ ಕೊರ್ದೆರ್ನಲ ಮೊಬೈಲ್ ಒಂಜಿ ಕೊಡ್ಲೆ.
ದಾದ ಕೊರ್ಜಂಡಲ ಮೊಬೈಲ್ ಒಂಜಿ ಕೊರೊಡ್ಗೆ ಏರಂಡಲ ಹೋಗಿ ಅರಿಗ್. ಇತ್ತೆ ಯಾನ್ ಪ್ರ್ಯಾಂಕ್ ಮಲ್ತ ಇರಿಗೆ ಎಂಚ ಅನ್ಸುಂಡು?
ಲಾಯ್ಕ್ ಅನ್ಸುಂಡು.
ಲೈಕ್ ಅನ್ಸುಂಡ? ಯಾನ್ ಪ್ರ್ಯಾಂಕ್ ಮಲ್ತನ ಇರಿಗೆ ಲೈಕ್ ಅನ್ಸುಂಡ? ಮಲ್ಲ ಗತ್ತು ಅಂಚೆ ಇಂಚ ಪೂರ ಪನ್ನ.
ಅವ್ ಮಾತ ಪೊಕ್ಕಡೆ, ಯಾನ್ ಪೂರ ಪೊಕ್ಕಡೆನೆ ಪನ್ನೇರಿಗ್ ಒಳ್ಳೆ ಸೀರಿಯಸ್ ಅದ್ಗೆ ನೋಡ್ಚಿ. ಸೊ ಇಂಚ ಇತ್ತಂಡು ಇನ್ನಿತ ಲಾಗ್ ಪ್ರ್ಯಾಂಕ್ ಮಲ್ತೆ ಮಾಮಿಗೆ ಎಂಚ ಅನ್ಸನೆ ಹಿಂಗ್ ಗೊತ್ತುಜ್ಜಿ. ಸೊ ನಿಕ್ಲೆಗ್ ಖುಷಿ ಆಂಡ ಆರ್ನ ಪಾತೆರ್ ನೈಟ್ ಪಂದ್ ಹಿಂಗ್ ಕಮೆಂಟ್ ಬಾಕ್ಸ್ ಕಮೆಂಟ್ ಮಲ್ಪ್ಲೆ. ನೆಕ್ಸ್ಟ್ ಒಂಚಿತ್ತ ಬೋರ್ಡು ಕಮ್ಮೆ ಪ್ರ್ಯಾಂಕ್ ವಿಡಿಯೋ ಬೋರ್ಡು ಪಂದ್ ಕಮೆಂಟ್ ಬಾಕ್ಸ್ ಕಮೆಂಟ್ ಮಲ್ಪ್ಲೆ, ಮಿಸ್ ಮಲ್ಪಂದೆ. ಇನ್ನಿತ ಲಾಗ್ ಇಂಚ ಇತ್ತಂಡು. ನೆಕ್ಸ್ಟ್ ವಿಡಿಯೋ ನಮ್ಮ ತಿಕ್ಕುವ. ಅಂಟಿಲ್ then take care. ಮಲ್ಲೆ ಲೈಕ್ ಮಲ್ಪ್ಲೆ.
ಲೈಕ್ ಮಲ್ಪಲೆ.
ಕಮೆಂಟ್ ಮಲ್ಪ್ಲೆ.
ಕಮೆಂಟ್ ಮಲ್ಪಲೆ.
ಶೇರ್ ಮಲ್ಪ್ಲೆ.
ಶೇರ್ ಮಲ್ಪಲೆ.
ಶಾರ್ಟ್ಸ್ ವಿಡಿಯೋ ಮತ್ತೆ ನಮ್ಮ ನನಾತೆ ಹೆಚ್ಚು ಹೆಚ್ಚು ಮಲ್ತೊಂ ಪೋಪ.
ಮಲ್ಪು ಮಲ್ಪು.
ಶಾರ್ಟ್ಸ್ ಮತ್ತೆ ಮಲ್ಪುವ ಮೊಬೈಲ್ ಬತ್ತಿ ಬೊಕ್ಕ. ಎಡ್ಡೆಡ್ಡೆದ ಡ್ಯಾನ್ಸ್ ಮಲ್ಪುನ ಮಲ್ಪುನ ಮತ್ತ ಆರೆಗ್ ಸೀರೆ ಪೂರ ತುತ್ತೊಂದು ಡ್ಯಾನ್ಸ್ ಪೂರ ಮಲ್ಪರುಂಡಿಗೆ ಅವು ಪೂರ ಮಲ್ಪುವ. So take care, bye bye. next Video ತಿಕ್ವ.
Bye, bye.
ಎಂಚೈತನ ಪಂದ್ ಪ್ರ್ಯಾಂಕ್ ವಿಡಿಯೋ ಕಮೆಂಟ್ ಮಲ್ಪುಲೆ. ಹೆಚ್ಚು ಜಾಸ್ತಿ ಕಮೆಂಟ್ ಮಲ್ತ್ ಮಲ್ಪಲೆ, ಜಾಸ್ತಿ ಜಾಸ್ತಿ ಕಮೆಂಟ್ ಮಲ್ಪಲೆ. ಎಂಚೈತಂಡ ಕಮೆಂಟ್ ಇಷ್ಟ ಅಂಡ ನಿಗ್ಲೆಗ್ ನನ್ನ ನೆಕ್ಸ್ಟ್ ವಾ ವಿಷಯದ ಬಗ್ಗೆ ಕಮೆಂಟ್ ಪ್ರ್ಯಾಂಕ್ ಮಲ್ಪೊಡು ಪಂದ್ಲ ಕಮೆಂಟ್ ಮಲ್ಪಲೆ, ಓಕೆನಾ? Thank you, bye bye.
ತಪ್ಪಿತ್ತನಲ್ಲ ದಾದಾಂಡ.
ಆ ದಾದಾಂಡಲ ತಪ್ಪಿತ್ತಂಡ ಆರ್ನ ಒಪಿನಿಯನ್ ಆರ್ ಪಂಡೇರ್. ಏರ್ಲ ಆರ್ ಪನ್ನೇಟ ಆರ್ ಅಂಚ ಆರ್ ಮೈಂಡ್ ಸೆಟ್ ಇಂಚ ಪಂದ್ ಏರ್ಲ ಜಡ್ಜ್ ಮಲ್ಪರ ಪೋರ್ಚಿ. ದಯಪಂಡ ಅಗ್ಲಿಗ ಎಂಚ ಅನ್ಸುಂಡ ಅಗಲ ಅಂಚ ಪನ್ಪೇರು. ಅಂಚ ಪಂದ್ ಆರ್ ಅಂಚ ಪಂಡೇರು, ಓ ಆರೆಗ್ ಅವ್ವೇ ಬೋಡ ಅಂದ್ ದುಡ್ಡೇ ಬೋಡ ಆತೇ ಬೋ ಒಂದೇತ ರೇಂಜ್ the ಬೋಡ ಅಂಚ ಪುರ ಏರ್ಲ ಥಿಂಕ್ ಮಲ್ಪರ ಪೋರ್ಚಿ. ಆರ್ನ ಮನಸ್ಸಿಗೆ ಎಂಚ ಅನ್ಸನ್ ಅಂಚ ಆರ್ ಪಂಡೇರ್ ಆತೆ. ಸೊ ಆರಂದತ್ತ ಪ್ರತಿಯೊಂಜಿ ಮನುಷ್ಯರ್ಲ ಇಪ್ಪುನನೆ ಅಂಚ. ಏನ ಏರಂಡಲ ಏನನ್ನ ಕೊರ್ಪೆ ಪಂಡ ನಮ್ಮ ಜಾಸ್ತಿ ಎಕ್ಸ್ಪೆಕ್ಟ್ ಮಲ್ಪುವ ಅಂಚಾದ್. So bye bye, take care, next video ತಿಕ್ವಾ.
ಯಾನ್ ಪೋಪೆ.